ಈಗ ಡಿ ಕೆ ಸುರೇಶ್ ಅವರಾಗ್ಲಿ ಡಿ ಕೆ ಶಿವಕುಮಾರ್ ಅವರಾಗ್ಲಿ ಕಾಂಗ್ರೆಸ್ ಅವರಾಗ್ಲಿ ನಮ್ಮ ಬಂದು ನಮ್ಮ ಪಾರ್ಟಿ ಬಂದು ಐದು ವರ್ಷ ಆಗಿರ್ಬೋದು ಐದು ವರ್ಷ ಅವರು ಕೊತ್ವಾಲ್ ರಾಮಚಂದ್ರ ಜೊತೆ ಇದ್ದಾರೆ ಅಂತ ಮಾಧ್ಯಮದಲ್ಲಿ ಹಾಕಿದ್ದಾರೆ ಅವರು ಹೇಳಿದ್ದಾರೆ ಅವಾಗಿಂದ ಅವ್ರು ಕಾಂಗ್ರೆಸ್ ಅಲ್ಲೇ ಇರೋದು ಅವರ ಜೀವನ ಪೂರ್ತಿ ಮೂವತ್ತು ವರ್ಷ ಕಾಂಗ್ರೆಸ್ ಅಲ್ಲಿದ್ರು ಕಾಂಗ್ರೆಸ್ ಇಂದ ಎಂ ಎಲ್ ಎ ಆಗಿದ್ರು ಅವಾಗ ಯಾಕ ಅವನ ಬಗ್ಗೆ ಆಪಾದನೆ ಮಾಡಲಿಲ್ಲ ಯಾಕ ಅವನ ಸಮರ್ಥನೆ ಮಾಡಿದ್ರು ಅವಾಗ ಒಳ್ಳೇನಾಗಿದ್ದ ಈಗ ಕೆಟ್ಟವನಾಗಿದ್ದ ನಾವೇನು ಹೇಳ್ತಾ ಇದ್ದೀರಿ ಈಗ ರಾಯಚೂರಲ್ಲಿ ಪಿ ಎಸ್ ಐ ಸತ್ತೋದು ಅವರ ಇಡೀ ಕುಟುಂಬ ಎಸ್ಸಿಗಳು ಎಸ್ಸಿಗಳು ಕಂಪ್ಲೇಂಟ್ ಕೊಟ್ಟರು ನಮ್ಮ ಗಂಡನ ಸಾವಿಗೆ ಎಮ್ ಎಲ್ ಎನೇ ಕಾರಣ ಅವರ ಮಗ ಕಾರಣ ಅಂತ ಹೇಳಿ ಕಂಪ್ಲೇಂಟ್ ಎಸ್ ಸಿ ಎಸ್ ಟಿ ಕಂಪ್ಲೇಂಟ್ ಕೊಟ್ರು ಯಾರ ಎಮ್ಮ ಒಂಬತ್ತು ತಿಂಗಳ ಗರ್ಭಿಣಿ ಬೀದಿಯಲ್ಲಿ ಸುಮಾರು ಹದಿನಾರು ಗಂಟೆ ಬೀದಿಯಲ್ಲಿ ಕೂತ್ಕೊಂಡು ಸ್ಟ್ರೈಕ್ ಮಾಡಿದ್ರು ಬಂಧಿಸಿ ಬಂಧಿಸಿ ಯಾಕೆ ಬಂಧಿಸಿಲ್ಲ ಯಾಕೆ ಬಂಧಿಸಿಲ್ಲ ಮಂತ್ರಿಗಳ ಈಗ ಒಬ್ಬ ಕೃಷಿ ಇಲಾಖೆ ಅಧಿಕಾರಿ ವಿಡಿಯೋ ಮಾಡಿ ನಾನು ಆತ್ಮಹತ್ಯೆ ಮಾಡುವಂತ ಇದ್ದೀನಿ ನನ್ನ ಕಾರಣ ಈ ಅಧಿಕಾರಿಗಳು ಮತ್ತು ಮಂತ್ರಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ ರಾಜ್ಯಪಾಲರಿಗೆ ಮುಖ್ಯಮಂತ್ರಿಗಳಿಗೆಲ್ಲ ಕಳಿಸಿದ್ದಾರೆ ಅದನ್ನ ಯಾಕೆ ನೀವು ಅರೆಸ್ಟ್ ಮಾಡಲಿಲ್ಲ ನಾವ್ ಹೇಳ್ತಾ ಇರೋದು ತಪ್ಪು ಮಾಡಿದವರು ಉಪ್ಪು ತಿಂದವರು ನೀರು ಕುಡಿಯಲೇಬೇಕು ಪ್ರಶ್ನೆನೇ ಇಲ್ಲ ಈಗ ಮುಂಗ್ರತಮ್ಮ ತಪ್ಪು ಮಾಡಿದಾರೆ ಕ್ರಮ ತೆಗೆದುಕೊಳ್ಳಿ ನಮ್ದೇನು ಅಬ್ಜೆಕ್ಷನ್ ಇಲ್ಲ ಆದ್ರೆ ನೀವು ನಿಮ್ ಪಾರ್ಟಿ ಎಮ್ ಎಲ್ ಎಗೊಂದು ಬಿಜೆಪಿ ಎಮ್ ಎಲ್ ಎಗೊಂದು ಮಾಡಬೇಡಿ ಅಂತ ಈಗ ಮುಂಗ್ರತಮ್ಮ ತಪ್ಪು ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನಾವ್ ಯಾರು ಬಿಜೆಪಿಯವ್ರು ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಲ್ಲ ಯಾವುದೇ ಕಾರಣಕ್ಕೂ ಬೆಂಬಲಿಸಲ್ಲ ಕಾನೂನು ಪ್ರಕಾರ ಏನ್ ಮಾಡ್ಬೇಕಾಯ್ತು ನೋಟಿಸ್ ಕೊಟ್ಟು ನೋಟಿಸ್ ಕೊಟ್ಟು ಕರಿಬೇಕಾಯ್ತು ಅವ್ರು ಬಂದು ತಪ್ಪಿಸ್ಕೊಂಡು ಓಡೋದ್ರೆ ನೀವು ಅವ್ರನ್ನ ಬಂಧನ ಮಾಡಬೇಕಾಯ್ತು ಅದು ಬಿಟ್ಟುಬಿಟ್ಟು ಈ ರಾಯಚೂರ್ಗೊಂದು ನ್ಯಾಯ ಗುಲ್ಬರ್ಗಾದಲ್ಲಿ ಒಂದು ನ್ಯಾಯ ಬೆಂಗಳೂರು ಒಂದು ನ್ಯಾಯ ಅಲ್ಲ ಅಂತೇಳಿ ನಾವು ಯಾವುದೇ ಕಾರಣಕ್ಕೂ ಮುನರತ್ನಂ ಅವ್ರಿಗೆ ಸಪೋರ್ಟ್ ಮಾಡೋ ಪ್ರಶ್ನೆನೇ ಇಲ್ಲ ತಪ್ಪ ಯಾರೇ ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗಬೇಕು ಇದು ಬಿಜೆಪಿಯ ಸ್ಪಷ್ಟ ನಿಲುವು ಅದನ್ನ ಕಾನೂನು ಪ್ರಕಾರ ಮಾಡಿ ಅಂತ ಹೇಳಿ ಈಗ ಸಿದ್ದರಾಮಯ್ಯವ್ರಿಗೆ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಗವರ್ನರ್ ಕೊಟ್ಟರು ಏಕಾಏಕಿ ಕೊಟ್ಟರೆ ನೋಟಿಸ್ ಕೊಟ್ಟರು ಸಿದ್ದರಾಮಯ್ಯವ್ರಿಗೆ ಏನು ನಿಮ್ಮ ಎಕ್ಸ್ಪ್ಲನೇಷನ್ ಕೇಳಿ ಅವ್ರು ಕೊಟ್ಟ ಮೇಲೆ ಅವರು ಪರ್ಮಿಷನ್ ಕೊಟ್ಟರು ನೀವು ಹಂಗೆ ಮಾಡ್ಬೋದಾಯ್ತು ನೋಟಿಸ್ ಕೊಡ್ಬೋದಾಯ್ತು ಏನು ಈ ಥರ ಕಂಪ್ಲೇಂಟ್ ಮಾಡೋದು ಆಮೇಲೆ ಅರೆಸ್ಟ್ ಮಾಡ್ಬೋದಾಯಿತು ನಾವ್ಯಾರೂ ಕ್ವಶನೇ ಮಾಡ್ತಾ ಇರಲಿಲ್ಲ ಕಾನೂನನ್ನು ನೀವು ಕ ಪೊಲೀಸ್ ಸ್ಟೇಷನ್ಗಳನ್ನು ನೀವು ಕಾಂಗ್ರೆಸ್ಸಿನ ಸ್ಟೇಷನ್ ಮಾಡ್ಕಂಡಿದ್ದಾರೆ ಹೊರ್ಸ್ಕ ನಮ್ ವಿರೋಧ ಇದೆ ಅಷ್ಟೇ ಪೊಲೀಸ್ ಸ್ಟೇಷನ್ಗಳು ಕಾಂಗ್ರೆಸ್ಸಿನ ಕಪಿ ಮುಷ್ಟಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ